ಆಗುದು. ಮನಸ್ಸು ಒಳಗಿನಿಂದ ಎತ್ತರದ ರೀತಿಯಲ್ಲಿ. ನಾವು ಕೆಲವೊಮ್ಮೆ ಹೇಳುವುದುಂಟು, ಅವನು ತುಂಬಾ ಮೆಚೂರ್ ಆಗಿದ್ದಾನೆ, ಅಷ್ಟು ಪಕ್ಕ ಯಾವುದೇ ವಿಷಯಕ್ಕೆ ದುಃಖಗೊಳ್ಳುವುದಿಲ್ಲ. ಮಕ್ಕಳು ಕೆಲವೊಂದ್ಸರ್ತಿ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಆಡ್ತಾ ಇರ್ತಾರೆ. ಆಮೇಲೆ ಕೆಲವೊಮ್ಮೆ ಅವರೇ ನಮ್ಗೆ ಬುದ್ಧಿವಾದ ಹೇಳ್ತಾರೆ, ಇಲ್ಲಮ್ಮ ಹೋಗ್ಲಿ ಬಿಡು, ಇಲ್ಲಪ್ಪ ಅದು ಏನ್ ತೊಂದರೆ ಇಲ್ಲ, ನಮ್ಗೆ ಈ ಸರ್ತಿ ಆಗದೆ ಇದ್ರೆ ಮುಂದಿನ ಸರ್ತಿ ಆಗತ್ತೆ. ಅಂದ್ರೆ ಆ ರೀತಿ ಮನಸ್ಸು ದೃಢವಾಗಿ ಯಾವುದೇ ವಿಷಯವನ್ನ ಅತ್ಯಂತ ಸಹಜವಾಗಿ ಸ್ವೀಕರಿಸುವಷ್ಟು ಮನಸ್ಸು ಎತ್ತರಕ್ಕೆ ಏರುವುದೇನಿದೆ ಅದು ಉಪ. ಇಲ್ಲಿ ಉಪ ಅಂದ್ರೆ ಎಲ್ಲಿಗೆ ಹೋಗುವುದು ಅಂದ್ರೆ, ಉಪರಿ ಅಂದ್ರೆ ಯಾವಾಗ್ಲೂ ಎಲ್ಲದಕ್ಕಿಂತ ಎತ್ತರದಲ್ಲಿರುವಂತಹ ಭಗವಂತನ ಹತ್ತಿರಕ್ಕೆ ಮನಸ್ಸನ್ನ ನೆಲೆಗೊಳ್ಳುವಂತೆ ಮಾಡುತ್ತೆ ಅನ್ನುವ ಕಾರಣಕ್ಕಾಗಿ ಅದನ್ನ ಉಪನಿಷತ್ ಅನ್ನುವ ಶಬ್ದದಿಂದ ಹೇಳಿದ್ರು. ಏನಿದು ಉಪನಿಷತ್ ಅನ್ನೋದು, ಯಾವ ಹಿನ್ನೆಲೆಯಲ್ಲಿ ಈ ಶಬ್ದಗಳನ್ನ ಬಳಸ್ತಾರೆ ಅಂತ ನೋಡಿದ್ರೆ, ವೇದೋಖಿಲೋ ಧರ್ಮ ಮೂಲಂ, ಎಲ್ಲ ಧರ್ಮದ ನೆಲೆ ವೇದಗಳು. ಆ ವೇದಗಳಲ್ಲಿ ಮುಖ್ಯವಾಗಿ ನಾಲ್ಕು ಭಾಗಗಳನ್ನು ಹೇಳ್ತಾರೆ: ಸಂಹಿತ, ಆರಣ್ಯಕ, ಬ್ರಾಹ್ಮಣ, ಉಪನಿಷತ್. ಅದರಲ್ಲಿ ಸಂಹಿತೆಯಲ್ಲಿ ಮತ್ತೆ ನಾವು ಋಗ್ವೇದ ಸಂಹಿತ, ಯಜುರ್ವೇದ ಸಂಹಿತ, ಸಾಮ ಸಂಹಿತ, ಅಥರ್ವ ಸಂಹಿತ ಅಂತ ಶಾಖೆಯ ವಿಭಾಗದಿಂದ ನಾಲ್ಕಾಗಿ ಹೇಳ್ತೇವೆ. ಆದರೆ ಶಾಸ್ತ್ರದಲ್ಲಿ ಬಹಳ ಪರಿಚಯ ಇರುವುದು ವೇದಗಳ ವಿಷಯದಲ್ಲಿ ತ್ರಯೀ, ಮೂರು ಅಂತ. ಸಂಹಿತೆಯನ್ನು ನೀವು ಪ್ರಶ್ನೆ ಮಾಡಿಕೊಂಡು ಅದಕ್ಕೆ ಉತ್ತರ ಕೊಡುವಾಗ ಹೇಳಿದ್ದು ನಾಲ್ಕು ಅಂತ. ಏನ್ ಹಾಗಂದ್ರೆ ನಾಲ್ಕು ಮೂರು ವೇದಗಳು, ನೀವು ಒಂದು ಕಡೆ ಮೂರು ಅಂತೀರಿ, ಒಂದು ಕಡೆ ನಾಲ್ಕು ಅಂತೀರಿ, ನಿಮ್ಗೆ ಎಲ್ಲಿ ಬೇಕೋ ಅದನ್ನ ಹೇಳಿ ಮುಗಿಸ್ತೀರಿ. ನಿಮ್ಗೆ ವೇದಗಳ ಬಗ್ಗೆ ಸಂಹಿತೆ ಅಂತ ಹೇಳುವಾಗ ನಾಲ್ಕು ಅಂತೀರಿ, ಇಲ್ಲ ವೇದದಲ್ಲಿ ಉಪನಿಷತ್ತುಗಳಲ್ಲೇ ಬಂದ ಹಾಗೆ ತ್ರಯಿ ಅನ್ನುವ ಶಬ್ದವನ್ನ ವೇದಕ್ಕೆ ಹೇಳ್ತಾರೆ ಅಂದಾಗ ಬಾಯಿ ಮುಚ್ಚಿಕೊಂಡು ಅಲ್ಲಿ ಮೂರು ಅಂತೀರಿ. ಯಾವುದು ಮೂರೋ ನಾಲ್ಕು? ಮೂರು ಅನ್ನೋದು ಸರಿ, ನಾಲ್ಕು ಅನ್ನೋದು ಸರಿ. ಹೇಗೆ ಸರಿ ಅಂದ್ರೆ ಹೇಳುವ ರೀತಿಯಲ್ಲಿ ಮೂರು, ಹೇಳಿದವರ ಪಕ್ಷದಲ್ಲಿ ನಾಲ್ಕು. ಹೇಳಿದ ರೀತಿಯಲ್ಲಿ ಅಂದ್ರೆ ಒಂದು ಸಾಹಿತ್ಯವನ್ನ ಮೂರು ರೀತಿ ನಾವು ಎಕ್ಸ್ಪ್ರೆಸ್ ಮಾಡಬಹುದು. ಒಂದೋ ಪದ್ಯದಲ್ಲಿ, ಒಂದೋ ಗದ್ಯದಲ್ಲಿ, ಒಂದೋ ಗಾನದಲ್ಲಿ. ಇದಕ್ಕಿಂತ ನಾಲ್ಕನೇ ಒಂದು ರೀತಿ ಇಲ್ಲ ಹೇಳಲಿಕ್ಕೆ. ಒಂದೋ ವಾಕ್ಯದ ರೂಪದಲ್ಲಿ ಹೇಳ್ತಾ ಹೋಗುದು, ಒಂದೋ ವಾಕ್ಯವನ್ನ ಅಕ್ಷರಾಕ್ಷರಗಳಿಗೆ 12 ಅಕ್ಷರಗಳಿಗೆ ಒಂದು ಕಡೆ ನಿಲ್ಲಿಸಿ ಮತ್ತೆ ಮುಂದಿನ ಪಾದಕ್ಕೆ ಮುಂದಿನ ಅಕ್ಷರವನ್ನು ಜೋಡಿಸಿ ಅದೊಂದು ರಿದಮಿಕ್. ಪದ್ಯ ಅನ್ನೋದು ಸಂಗೀತ ಸೇರಿದಾಗ ಗಾನ ಆಗುತ್ತೆ, ಅದು ಇಲ್ಲದೆ ಇದ್ರೆ ಸಹಜವಾಗಿ ಪದಗಳನ್ನು ಜೋಡಿಸಿ ಹೇಳಿದ್ರೆ ಆವಾಗ ಅದು ರಿದಮಿಕ್ ಆಗಿರುತ್ತೆ. ಈಗ ಆಚಾರ್ಯರ ಸಾಹಿತ್ಯದಲ್ಲಿ ಅವೈಹಿ ದೂತಮಾಗತಂ ದುರಂತ ವಿಕ್ರಮಸ್ಯ ಮಾಂ ರಘುತ್ತಮಸ್ಯ ಮಾರುತಿಂ ಕುಲಕ್ಷಯೇ ತವೇಶ್ವರಂ. ಇದು ಸಂಗೀತ ಅಲ್ಲ, ಇರುವ ಅಕ್ಷರದ ದೀರ್ಘ ಹ್ರಸ್ವಗಳನ್ನಿಟ್ಟುಕೊಂಡು ಅದು ಇದ್ದಂತೆ ದೀರ್ಘ ಹ್ರಸ್ವ ಅಂತ ನಾವು ಕ್ರಮವಾಗಿ ಹೇಳಿದ್ರೆ ಅದಕ್ಕೆ ಒಂದು ರಿದಮ್ ಬರುತ್ತೆ, ಅದು ಪದ್ಯ. ಈ ಪದ್ಯಕ್ಕೆ ಇನ್ನಷ್ಟು ಕ್ರಮವಾದ ರೀತಿಯಲ್ಲಿ ತಾಳಬದ್ಧವಾಗಿ ಶ್ರುತಿಬದ್ಧವಾಗಿ ಒಂದು ರಾಗವನ್ನ ಸಂಯೋಜನೆ ಮಾಡಿದ್ರೆ ಆಗ ಅದು ಗಾನ ಆಗುತ್ತೆ. ಆಗ ಸಾಮ ಹೇಳುತ್ತೆ, ವೇದಾನಾಂ ಸಾಮವೇದೋಸ್ಮಿ ಅಂತ ಕೃಷ್ಣನು ಕೂಡ ಸಂಗೀತದ ರೀತಿಯಲ್ಲಿ ಒಂದು ಪದ್ಯವನ್ನು ಹಾಡುವುದು ಅಂದ್ರೆ ಭಾವನೆಗಳನ್ನ ಇನ್ನಷ್ಟು ಇನ್ನಷ್ಟು ವಿಸ್ತಾರ ಮಾಡಿ ಹೇಳಲಿಕ್ಕೆ ಸಾಧ್ಯವಾಗುವಂತದ್ದು ಪದ್ಯದ ವಿಸ್ತಾರ ಭಾವವೇ ಗಾನ. ಅಂದ್ರೆ ಗಾನದಲ್ಲಿ ಪ್ರತಿ ಅಕ್ಷರವನ್ನೂ ಕೂಡ ಹಂತ ಹಂತವಾಗಿ ಬಿಡಿಸಿ ಬಿಡಿಸಿ ಅದರ ಸ್ವರವನ್ನ ಅಳೆದು ತೂಗುವುದು. ಹಿಂದೂಸ್ತಾನಿಯವರಿಗೆ ಅರ್ಧ ಲೈನ್ ಸಿಕ್ಕಿದ್ರೆ ಸಾಕು, ಅರ್ಧ ಗಂಟೆ ಹೇಳ್ತಾರೆ. ನಮ್ಗದು ಅದರ ವ್ಯಾಕರಣ ಗೊತ್ತಿಲ್ಲದವರಿಗೆ ನಮ್ಗೆ ಬೋರ್ ಅನ್ಸುತ್ತೆ. ಆದ್ರೆ ಅದರೊಳಗೆ ಸ್ವರ್ಗದಲ್ಲಿರ್ತಾನೆ, ಅವ್ನು ಎಷ್ಟು ಆನಂದ ಪಡ್ತಿರ್ತಾನೆ ಅಂದ್ರೆ ಪ್ರತಿಯೊಂದು ಅಕ್ಷರ ಅಕ್ಷರವನ್ನು ಬಿಡಿಸಿ ಹೋಗುವಾಗ ಎದುರುಗಡೆ ಕೂತವನು ಅದರ ವ್ಯಾಕರಣ ಗೊತ್ತಿದ್ದವನಾದ್ರೆ ಭಲೆ ಏನ್ ಚೆನ್ನಾಗಿ ಹಾಡ್ತಾನೆ ಅಂತ ಅವನು ಅದನ್ನ ಎಂಜಾಯ್ ಮಾಡ್ತಿರ್ತಾನೆ. ನಮ್ಗೆ ಮೂರನೇ ಅವ್ರು ಕೂತವರಿಗೆ ಇವ್ರು ಏನಪ್ಪಾ ಜಗ್ಗಿ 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 ಆಚೆಯಿಂದ ಬಿಡಲ್ಲ ಈಚೆಯಿಂದ ಎಳಿಯಲ್ಲ ಅಂತ ಶುರು ಮಾಡ್ತಿರ್ತಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇರುತ್ತೆ. ಸಾಮದಲ್ಲೂ ಪ್ರತಿ ಅಕ್ಷರ ಅಕ್ಷರವನ್ನು ಕೂಡ ಎಳೆದು ತುಂಡು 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 ಮಾಡಿ ಇಷ್ಟುದ್ದ ಬಿಡಿಸ್ತಾರೆ. ಅದು ಒಂದು ಮಂತ್ರ ಇರುತ್ತೆ, ಅದರ ಸ್ವರಗಳನ್ನ ನೀವು ಜೋಡಿಸ್ತಾ ಹೋದ್ರೆ ಹೋದ್ರೆ ಅದು ನಿಮ್ಮ ಒಂದು 10-12 ಸೆಕೆಂಡ್ ನಲ್ಲಿ ಮುಗಿಯುವ ಮಂತ್ರ 3.5-4 ನಿಮಿಷ ಆದ್ರೂ ಆ ಮಂತ್ರ ಮುಗಿಯಲ್ಲ. ಅದನ್ನ ಸಾಮವೇದಿಗಳಾದವರು ಅವರ ಅನುಷ್ಠಾನ ಎಲ್ಲ ಮಾಡ್ಲಿಕ್ಕೆ ಕೆಲವೆಲ್ಲ ಹಾಗೆ ರಾಗ ಇದೆ. ಅದು ಮಾಡ್ತಾ ಕೂತ್ರೆ ದಿನಕ್ಕೆ ಒಂದು ಸರ್ತಿ ಸಂಧ್ಯಾ ಮುಗಿಯುವಾಗ ಅವನು ಇಡೀ ದಿವಸ ಮುಗಿಯುತ್ತೆ. ಅದಕ್ಕೂ ಸಂಗೀತ ಇಲ್ಲದೆ ಮಂತ್ರಪೂರ್ವಕವಾಗಿ ಹೇಳಲಿಕ್ಕೆ ಅವಕಾಶ ಇದೆ. ಆದ್ರೆ ಕೆಲವು ಕಡೆ ಹಾಡುವುದು ಅತ್ಯಂತ ಮುಖ್ಯವಾಗಿ ಇಂತಹ ಕಡೆಗಳಲ್ಲಿ ಹೇಳಬೇಕು ಅಂತಿರುತ್ತೆ. ಹಾಗಾಗಿ ನಮಗೆ ಆ ಸಂಗೀತ ಅಂತ ಅನ್ನೋದು ಸಾಮದ್ದೇ ಒಂದು ಕೊಡುಗೆ, ಸಾಮದ್ದೇ ಒಂದು ಭಾಗ. ಪ್ರತಿ ವೇದಕ್ಕೂ ಕೂಡ ಉಪವೇದಗಳು ಅಂತಿದೆ. ಈಗ ಋಕ್ಕಿಗೆ ಸ್ಥಾಪತ್ಯ ವೇದ ಅಂತ ಕರೀತೇವೆ. ಅಂದ್ರೆ ನಾವು ಇವತ್ತಿನ ಇಂಜಿನಿಯರಿಂಗ್ ಬಗ್ಗೆ ಏನ್ ಮಾತಾಡ್ತೇವೋ ಅದನ್ನ ಋಗ್ವೇದ ಮಾತಾಡ್ತಾ ಇತ್ತು, ಅಂದ್ರೆ ಅದ್ರ ಉಪವೇದವಾಗಿ. ವೇದಕ್ಕೆ ಸಂಬಂಧಪಟ್ಟಂತೆ ಅದರ ಭಾಷೆಯನ್ನ ನಾವು ಉಪವೇದದ ದೃಷ್ಟಿಯಿಂದ ಗಮನಿಸಿದಾಗ ಅದನ್ನ ಧನುರ್ವೇದ ಅಂತ ಕರೀತಾರೆ. ಎರಡು ಅಂಶದಲ್ಲಿ, ಒಂದು ಯುದ್ಧ ಮತ್ತೊಂದು ರಾಜನೀತಿ, ಇದೆರಡನ್ನ ಸೇರಿಸಿ ಮಾತನಾಡುವುದು ಧನುರ್ವೇದ. ಮೂರನೇದು ಸಂಗೀತ, ಅದು ಗಾಂಧರ್ವ ವೇದ. ಇದು ಬಿಟ್ಟು ನಾಲ್ಕನೆಯದ್ದು ಅಥರ್ವ. ಅದು ಶಾಖೆಯ ದೃಷ್ಟಿಯಿಂದ ನಾಲ್ಕನೆಯದ್ದಾಗಿ ಅಥರ್ವ ಋಷಿಯನ್ನು ಗೌರವಿಸುವ ದೃಷ್ಟಿಯಿಂದ ಬೆಳೆದು ಬಂದಂತಹ ಒಂದು ಪರಂಪರೆ, ಅದು ಆಯುರ್ವೇದಕ್ಕೆ ಕಾರಣವಾಯಿತು.
ಯಾಕೆ ಇದನ್ನೆಲ್ಲ ಬಿಡಿಸಿ ಹೇಳಬೇಕಾಯಿತು ಉಪನಿಷತ್ತಿಗೆ ಸಂಬಂಧಪಟ್ಟಂತೆ ಅಂತ ಯೋಚನೆ ಬರ್ಬೋದು. ಈ 4 ವೇದಗಳನ್ನ ಇಟ್ಟುಕೊಂಡೇ 10 ಉಪನಿಷತ್ತುಗಳು ಹೊರಟು ಬಂದಿವೆ. ಅದು ಕ್ರಮವಾಗಿ ಒಂದು ರೀತಿಯಲ್ಲಿ 1, 2, 3, 4 ಅನ್ನೋ ರೀತಿಯಲ್ಲಿದೆ. ಋಕ್ಕಿಗೆ ಒಂದೇ ಒಂದು ಐತರೇಯ ಉಪನಿಷತ್ತು ಬಹಳ ಪ್ರಸಿದ್ಧ ಅದು. ಸಾಮವೇದಕ್ಕೆ 2, ಒಂದು ಇವತ್ತು ನಾವು ನೋಡ್ಲಿಕ್ಕಿರುವಂತಹ ಅಲ್ಲ ಇದು ಯಜುರ್ವೇದದ್ದು, ಛಾಂದೋಗ್ಯ ಉಪನಿಷತ್ತು. ಇದು ಇಡೀ ಉಪನಿಷತ್ತುಗಳಲ್ಲಿ ಆರಣ್ಯಕದ ಭಾಗವಾಗಿ ಬಂದದ್ದಾದ್ರಿಂದ ಅತ್ಯಂತ ದೊಡ್ಡ ಉಪನಿಷತ್ತು. ಸಾಮ ವೇದಕ್ಕೆ ಸಂಬಂಧಪಟ್ಟಂತೆ ಉಪನಿಷತ್ತುಗಳ ವಿವರಣೆಯನ್ನ ನಾವು ನೋಡಿದಾಗ ಅಲ್ಲಿ ಪಂಚವಿಧ ಸಾಮ, ಅಷ್ಟವಿಧ, ಸಪ್ತವಿಧ ಸಾಮ, ಇದರ ವಿವರಗಳನ್ನು ನಾವು ನೋಡುತ್ತೇವೆ. 3 ಉಪನಿಷತ್ತುಗಳಾಗಿ ನಾವು ನೋಡಿದರೆ ಅಥರ್ವ ವೇದಕ್ಕೆ ಇರುವಂತಹದ್ದು, ಮತ್ತೆ 4 ಉಪನಿಷತ್ತುಗಳು ಬರುವಂತಹದ್ದು ಯಜುರ್ವೇದಕ್ಕೆ. ಹೀಗೆ ಋಕ್, ಸಾಮ, ಯಜುಸ್ಸು, ಅಥರ್ವ ಅನ್ನುವ 3, 1, 2, 3, 4 ಅನ್ನುವ ವಿಭಾಗದಿಂದ ನಾವು ಅದನ್ನು ನೋಡುತ್ತೇವೆ. ಇಲ್ಲಿ ಸಂಸ್ಕಾರಗಳಿಗೆಲ್ಲ ಈ ವಿಶೇಷ ಅಂಶಗಳನ್ನು ಇಟ್ಟುಕೊಂಡೇ ಅನೇಕ ಸಾಮದ ಮಂತ್ರಗಳನ್ನು ಕೂಡ ಅವರು ಇಲ್ಲಿಂದ ಹೆಕ್ಕಿ ತೆಗೆದು ಹಾಡುವಂತದ್ದಿದೆ. ಗರ್ಭ ಯಾವುದು ಸೀಮಂತ ಉನ್ನಯನ ಸಂಸ್ಕಾರಕ್ಕೆ ಸಾಮದ ಕೆಲವು ಮುಖ್ಯ ಮಂತ್ರಗಳನ್ನ, ಮುಖ್ಯವಾಗಿ ಅಲ್ಲಿ ಬೇಕಾಗುವುದು ಒಂದು ವೀಣಾ ವಾದನ, ಬಿಟ್ರೆ ಇನ್ನೊಂದು ಸಾಮದ ಭಾಗ. ಅದರಲ್ಲಿ ಈ ಉಪನಿಷತ್ತಿನ ಕೆಲವು ಭಾಗಗಳನ್ನ ಅಲ್ಲಿ ಇಟ್ಟುಕೊಂಡು ಅಕಸ್ಮಾತ್ ಹಾಡುವವರು ಸಿಗದೇ ಇದ್ರು ಈ ಉಪನಿಷತ್ತಿನ ಭಾಗಗಳನ್ನ ಪಾರಾಯಣ ಮಾಡಿ ಅಂತ ಹೇಳುವುದು ಇದೆ. ಹಾಗಾಗಿ 4, 3, 2, 1 ನಾವು ಈಗ ನೋಡ್ಲಿಕ್ಕೆ ಹೊರಟಂತದ್ದು ಕೃಷ್ಣ ಯಜುರ್ವೇದ ಮತ್ತು ಶುಕ್ಲ ಯಜುರ್ವೇದಕ್ಕೆ ಸಂಬಂಧಪಟ್ಟಂತೆ ಎರಡೆರಡು ಉಪನಿಷತ್ತುಗಳು. ಶುಕ್ಲಕ್ಕೆ ಸಂಬಂಧಪಟ್ಟದ್ದು ಯಾಜ್ಞೀಯ ಮಂತ್ರೋಪನಿಷತ್ತು, ಸಾಮವೇದಕ್ಕೆ ತಲವಕಾರ, ಅದನ್ನು ನಾವು ಕೇನ ಅಂತ ಹೇಳ್ತೇವೆ, ಇನ್ನೊಂದು ಛಾಂದೋಗ್ಯ. ಉಳಿದಂತೆ ಅಥರ್ವ ಯಾವುದಕ್ಕೆ, ಯಜುರ್ವೇದಕ್ಕೆ ಎರಡು, ಕೃಷ್ಣ ಯಜುರ್ವೇದಕ್ಕೆ 2, ಶುಕ್ಲ ಯಜುರ್ವೇದಕ್ಕೆ ಸಂಬಂಧಪಟ್ಟಂತೆ ಉಪನಿಷತ್ತುಗಳನ್ನು ನಾವು ಹೇಳುವಂಥದ್ದು. ವಸ್ತುತಃ ಒಂದು ಉಪನಿಷತ್ತಿಗೆ ಹೆಸರು ಬರಲಿಕ್ಕೆ ಕಾರಣ 3. ಒಂದೋ ಋಷಿ, ಒಂದೋ ಛಂದಸ್ಸು, ಒಂದೋ ದೇವತೆ.